ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಮತಿ ದೀಪಿಕಾ ಬಿ ನಾಯ್ಕರ್, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕ್ ಪಂಚಾಯತ್ ಹುಮನಾಬಾದ್, ಬೀದರ್ ಜಿಲ್ಲೆ ಇದ್ದು ಎಲ್ಲಾ ಸಾರ್ವಜನಿಕರಲ್ಲಿ ಒಂದು ಮನವಿ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಆ, ಸರ್ಕಾರದ ನಿರ್ದೇಶನದಂತೆ ಈ ವರ್ಷ ನಾವು ಸೆಪ್ಟೆಂಬರ್ ಹದಿನಾಲ್ಕರಿಂದ ಅಕ್ಟೋಬರ್ ಎರಡರವರೆಗೂ ಆ, ಸ್ವಚ್ಛತಾ ಹಿ ಸೇವಾ ಅಂತ ಹೇಳಿ ಒಂದು ಆಂದೋಲನ ಮಾಡ್ತಾ ಇದ್ದೀವಿ. ಆ, ಈ ಆಂದೋಲನದಲ್ಲಿ ನೀವೆಲ್ಲ ಏನ್ ಮಾಡ್ಬೇಕು ಅಂತಂದ್ರೆ, ನಿಮ್ ಮನೆ ಸುತ್ತಮುತ್ತ ಆಗಿರ್ಬೋದು ಅಥವಾ ಜಲಮೂಲಗಳಾಗಿರ್ಬೋದು ಅಥವಾ ನಿಮ್ ಶಾಪ್ಸ್ ಆಗಿರ್ಬೋದು, ಅಂಗನವಾಡಿ, ಶಾಲೆ, ಆ, ನಮ್ ಗ್ರಾಮ ಪಂಚಾಯತ್ ಬಿಲ್ಡಿಂಗ್ಸ್, ಆಫೀಸ್ ಬಿಲ್ಡಿಂಗ್ಸ್ ಯಾವ್ದೇ ಇರ್ಲಿ, ನಾವು ಸುತ್ತಮುತ್ತ ಬಿಲ್ಡಿಂಗ್ಸ್ ಅಲ್ಲಿ ಆಗಿರ್ಬೋದು, ಎಲ್ಲಾ ಕಡೆನೂ ಸ್ವಚ್ಛತೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಬೇಕು. ಆಮೇಲೆ ಶ್ರಮದಾನ ಮಾಡುವ ಮೂಲಕ ನಾವು ಸ್ವಚ್ಛತೆ ಮಾಡ್ಬೇಕು ಅಂತ ಎಲ್ಲರಲ್ಲಿ ಮನವಿ. ತಮಗೆಲ್ಲ ತಿಳಿದಂತೆ ಅಕ್ಟೋಬರ್ ಎರಡರಂದು ನಾವು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಸ್ಮರಣೆಗಾಗಿ ಅವತ್ತಿನ ದಿನ ನಾವು ಸ್ವಚ್ಛತೆ ಕಾರ್ಯಕ್ರಮವನ್ನು ಒಂದು ದೊಡ್ಡ ಮಟ್ಟದಲ್ಲಿ ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲಿ ಆಯೋಜನೆ ಮಾಡ್ತಾ ಇದ್ದೀವಿ. ಅವತ್ತಿನ ದಿವಸ ತಾವೆಲ್ಲರೂ ಶ್ರಮದಾನ ಮಾಡುವ ಮೂಲಕ ಆ ಒಂದು ಆಂದೋಲನದಲ್ಲಿ ಆ, ನೀವೆಲ್ಲರೂ ಭಾಗಿಯಾಗಿ ಆ, ಈ ಒಂದು ಆಂದೋಲನ ಯಶಸ್ವಿಗೊಳಿಸ್ಬೇಕು ಅಂತ ಎಲ್ಲರಲ್ಲಿ ಮನವಿ ಮಾಡ್ತೀನಿ.